ಹಾಯ್, ಹಲೋ, ನಮಸ್ಕಾರ. Welcome back to Roopa N Gowda's vlog in Kannada YouTube channel. ನನ್ನ ಇವತ್ತಿನ ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ಇಂದಿನ ದಿನ ನನ್ನ ತಯಾರಿ, ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಹೇಗಿತ್ತು ಏನು ಅನ್ನೋದ್ರ ಬಗ್ಗೆ ಈ ವ್ಲಾಗ್ ಆಗಿರುತ್ತೆ. ಹಾಗೆ ಇದೇ ಫಸ್ಟು ಟೈಮ್ ನಾನು ವರಮಹಾಲಕ್ಷ್ಮಿನ ಕೂರಿಸ್ತಾ ಇರೋದು. ಹಾಗಾಗಿ ಸ್ವಲ್ಪ ಭಯ ಕೂಡ ಇತ್ತು, ಹೇಗೋ ಏನೋ ಅನ್ನೋ ಟೆನ್ಷನ್ ಕೂಡ ಇತ್ತು. ಬಟ್ ಮಾಡಲೇಬೇಕು ಅನ್ನೋದು ಕೂಡ ನನ್ನ ಮನಸ್ಸಲ್ಲಿತ್ತು. ಹಾಗಾಗಿ ಎಲ್ಲ ಪ್ರಿಪ್ರೇಷನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಈಗಷ್ಟೇ ಹೊಸ ಮನೆಗೆ ಹೋಗಿದ್ವಿ. ಅಲ್ಲಿ ಜಾಸ್ತಿ ನಾನ್ ವೆಜ್ಜು ಊಟ ಎಲ್ಲ ಏನು ಜಾಸ್ತಿ ಅಡುಗೆ ಎಲ್ಲ ಮಾಡಿರಲಿಲ್ಲಲ್ವ, ಹಂಗಾಗಿ ಪಾತ್ರೆ ಗೀತ್ರೆ ಎಲ್ಲ ಜಾಸ್ತಿನೂ ಇರಲಿಲ್ಲ, ತೊಳೆಯೋದೆಲ್ಲ ಏನೂ ಇರಲಿಲ್ಲ. ಜಸ್ಟ್ ಧೂಳೆಲ್ಲ ಉದುರ್ಕೊಂಡು ಕಸ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಏನೇನು ಬೇಕು ಎಲ್ಲನೂ ಲಿಸ್ಟ್ ಮಾಡಿ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟು ಕಳಿಸಿದ್ದೆ ತರೋದಕ್ಕೆ. ಅವ್ರು ಹೋಗಿ ಎಲ್ಲನೂ ತೊಗೊಂಬಂದಿದ್ರು. ಎಲ್ಲ ಕರೆಕ್ಟಾಗಿದೆಯಾ ಏನು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊತಾ ಇದ್ದೆ. ಯಾಕೆ ಅಂತಂದರೆ ಮಲ್ಲಿಗೆ ಹೂವು ತೊಗೊಂಬನ್ನಿ, ಮಲ್ಲಿಗೆ ಹೂವ್ದು ರೇಟ್ ತುಂಬಾ ಜಾಸ್ತಿ ಆಗಿತ್ತು, ಹಾರನೂ ಕೂಡ ರೇಟ್ ಜಾಸ್ತಿ ಆಗಿತ್ತು. ಹಾಗಾಗಿ 1/4 ಕೆಜಿ ಮಲ್ಲಿಗೆ ಹೂವನ್ನೇ ತಂದು ನಾನೇ ದಿಂಡು ಕಟ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಳಿಸಿದ್ದೆ. ಕೇಳಿದ್ದಕ್ಕೆ ಅವರು ಮಲ್ಲಿಗೆ ಹೂ ಬದಲು ಕಾಗಡ ಹೂ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ಮನೆಗೆ ಬಂದು ನೋಡ್ರೆ ಕಾಗಡ ಹೂ ಇತ್ತು. ಆಮೇಲೆ ಮತ್ತೆ ವಾಪಸ್ ಕೊಟ್ಟು ಮತ್ತೆ ಸಂಜೆ ಬರ್ಬೇಕಾದ್ರೆ ಮಲ್ಲಿಗೆ ಹೂವು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಕಾಡು ಮಲ್ಲಿಗೆ ಹೂವನ್ನೇ ತೊಗೊಂಬಂದರು. ಹಿಂಗಾಗಿತ್ತು. ಅದಕ್ಕೆ ಎಲ್ಲ ಚೆಕ್ ಮಾಡ್ಕೊತಾ ಇದ್ದೆ. ಇವಾಗ ದೇವ್ರ ಪಾತ್ರೆ ಎಲ್ಲನೂ ಕೂಡ ತೊಳ್ಕೊತಾ ಇದ್ದೀನಿ. ಇದು ನಾವು ಫಸ್ಟು ಗೊತ್ತಿರಲಿಲ್ಲ, ಮಾಮೂಲಿ ಸೋಪಲ್ಲೇ ಉಜ್ಜಿ ತೊಳೆದ್ಬಿಡ್ತಾಯಿದ್ವಿ. ಅದು ಲೈನ್ಸು ಕ್ರ್ಯಾಕ್ ಎಲ್ಲ ಸ್ಕ್ರ್ಯಾಚಸ್ ಎಲ್ಲ ಆಗ್ಬಿಡ್ತಾಯಿತ್ತು. ಹಂಗಾಗಿ ಒಬ್ಬರು ಆಂಟಿ ನನಗೆ ಹೇಳಿದ್ದು, ಇದು ಕೋಲ್ಗೇಟಲ್ಲಿ ಈ ಥರ ಬೆಳ್ಳಿ ಪಾತ್ರೆನ ಉಜ್ಜಿದ್ರೆ ನೀಟಾಗಿ ಬೆಳ್ಳಗಾಗುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಅದನ್ನೇ ಫಾಲೋ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗೂ ಕೂಡ ಬೆಳ್ಳಗಾಗುತ್ತೆ ಮತ್ತು ಗಲೀಜು ಕೂಡ ಆಗಲ್ಲ, ಚೆನ್ನಾಗೂ ಕೂಡ ಕಾಣಿಸ್ತಾ ಇರುತ್ತೆ ದೀಪ. ಇಲ್ಲಿ ನೋಡ್ಬೋದು ನೀವು, ಇದು ಬೆಳಗಿರೋದು ಎಡಗಡೆದು, ಬಲಗಡೆದು ಬೆಳಗಿಲ್ಲ. ಅಂದರೆ ಈಗಷ್ಟೇ ಅಮಾವಾಸ್ಯೆ ದಿನ ಬೆಳಗ್ಗೆ ಪೂಜೆ ಎಲ್ಲ ಮಾಡಿದ್ದೆ, ಜಾಸ್ತಿ ಏನೂ ಗಲೀಜಾಗಿಲ್ಲ, ಹಂಗಾಗಿ ಜಾಸ್ತಿ ಡಿಫ್ರೆನ್ಸ್ ಏನೂ ಗೊತ್ತಾಗ್ತಾ ಇಲ್ಲ. ಬಟ್ ಪೇಸ್ಟಲ್ಲಿ ಬೆಳ್ಳಿ ಪಾತ್ರೆ ತೊಳೆಯೋದ್ರಿಂದ ತುಂಬಾ ಚೆನ್ನಾಗೇ ವಾಶ್ ಆಗುತ್ತೆ ಮತ್ತು ಪಳ ಪಳ ಅನ್ನುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾನು ವಾಶ್ ಮಾಡಿಕೊಂಡೆ. ಹಂಗಾಗಿ ಇದೊಂದು ಟಿಪ್ಸನ್ನು ಕೂಡ ಕೊಡೋಣ ಅಂತ ಹೇಳ್ಬಿಟ್ಟು ಅದನ್ನು ಶೂಟ್ ಮಾಡಿಕೊಂಡೆ. ಇವಾಗ ಎಲ್ಲ ಪಾತ್ರೆ ಎಲ್ಲನೂ ಕೂಡ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ತೊಳೆದಿದ ತಕ್ಷಣ ನಾವು ಒಣ ಬಟ್ಟೆಯಲ್ಲಿ ಅಥವಾ ಟಿಶ್ಯೂ ಅಲ್ಲಿ ಯಂತ್ರದಲ್ಲೂ ಅದನ್ನ ನೀರನ್ನೆಲ್ಲ ತೆಗೆದುಬಿಟ್ರೆ ಅದು ಮಾರ್ಕ್ ಆಗಲಿ ಮತ್ತು ನೀರಿನ ಪ್ರಿಂಟ್ ಆಗಲಿ ಏನೂ ಕಾಣಲ್ಲ, ನೀಟಾಗಿರುತ್ತೆ ಪಾತ್ರೆ. ಮತ್ತು ಜಾಸ್ತಿ ಬೇಗನೂ ಕೂಡ ಗಲೀಜಾಗಲ್ಲ. ಈ ಥರ ಮಾಡೋದ್ರಿಂದ ನಾವು ಹಂಗೆ ತೊಳ್ದು ಹಂಗೆ ಒಣ್ಕೊಳ್ಳಿ ಅಂತ ದಬಾಕಿಟ್ಬಿಟ್ರೆ ಅದ್ರದ್ದು ನೀರು ಎಲ್ಲನೂ ಕೂಡ ಅದ್ರದ್ದು ಮಾರ್ಕ್ ಹಂಗೆ ಕರೆ ಥರ ಉಳ್ಕೊಂಬಿಡುತ್ತೆ. ಹಂಗಾಗಿ ಕ್ಲೀನ್ ಮಾಡಿಕೊಂಡೆ. ಆದಮೇಲೆ ಸಂಜೆ ನನ್ನ ತಮ್ಮ ಡೆಕೋರೇಷನ್ ಮಾಡೋದಕ್ಕೆ ಹೇಳಿದ್ದೆ ಅವನಿಗೆ. ಇದು ಯೂಸ್ ಮಾಡಿರಲಿಲ್ಲ, ಹೊಸದೇನೆ ಯೂಸ್ ಆಗಿರೋದನ್ನು ಯೂಸ್ ಮಾಡಲಿಲ್ಲ. ಹೊಸದನ್ನೇ ಮಡಿಯಾಗೆ ನೀಟಾಗಿ ಹೊಸದನ್ನೇ ಯೂಸ್ ಮಾಡೋದು ಉತ್ತಮ ವರಮಹಾಲಕ್ಷ್ಮಿ ಕೂರಿಸ್ಬೇಕಾರೆ ಅಂತ ಅಂದರು. ಸೊ ಹಂಗಾಗಿ ನಾನು ಕೂಡ ಹಂಗೇನೆ ಯೂಸ್ ಮಾಡಿಲ್ದಿದ್ದನ್ನೇ ತೊಗೊಂಡು ನಾನು ಅವ್ನಿಗೆ ಹೇಳಿ ಸೆಟ್ ಮಾಡಿಸ್ತಾ ಇದ್ದೀನಿ. ಹಂಗೇನೆ ಅವ್ನ ಪಾಡಿಗೆ ಅವ್ನು ಎಲ್ಲನೂ ಸೆಟ್ ಮಾಡ್ಕೊತಾ ಇದ್ದ. ನಾನು ಕಾಯಿಗೆಲ್ಲನೂ ಕೂಡ ಅರ್ಶಿನ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗೋಧಿ ಹಸಿಟ್ಟು ಮತ್ತು ಸ್ವಲ್ಪ ಅರ್ಶಿನ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಅಂತೂ ಫುಲ್ ತೀಟೆ ಮಾಡ್ತಾನೆ ಇದ್ದಾನೆ, ಏನಾದರೂ ಒಂದು ಎಡ್ವಟ್ಟು ಮಾಡ್ತಾನೆ ಇದ್ದ. ಹೆಂಗೋ ಮಲ್ಕೊಂಡಿದ್ದಾಗ ಸ್ವಲ್ಪ ಹೆಂಗೋ ಮುಕ್ಕಾಲು ಭಾಗ ಕೆಲಸ ಮುಗಿಸ್ಕೊಂಡಿದ್ದೆ ಇವತ್ತಿನ ದಿನದ್ದು. ಬಟ್ ಅವ್ನು ಎದ್ಮೇಲೆ ಅಂತೂ ಕಾಲು ಭಾಗನೂ ಮಾಡೋಕ್ಕಾಗಲ್ಲ, ಅಷ್ಟು ಹಿಂಸೆ ಕೊಡ್ತಾನೆ ಇರ್ತಾನೆ. ನಾನು ಇದೇ ಫಸ್ಟ್ ಟೈಮ್ ಅಲ್ವಾ ಲಕ್ಷ್ಮಿ ಕೂರಿಸ್ತಾ ಇರೋದು, ನನಗೆ ಇದೆಲ್ಲ ಗೊತ್ತಿಲ್ಲ ಈ ರೀತಿಯಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ನಾನು ಯೂಟ್ಯೂಬಲ್ಲಿ ಒಂದು 2-3 ವೀಡಿಯೋಸ್ನ ಪೂರ್ತಿಯಾಗಿ ಹೇಗೆಲ್ಲ ಕೂರಿಸ್ಬೇಕು, ಹೆಂಗೆ ಸಾಂಪ್ರದಾಯಿಕವಾಗಿ ಮತ್ತು ಯಾವ ಶಾಸ್ತ್ರವಾಗಿ ಯಾವ ರೀತಿಯಾಗಿ ಮಾಡಬೇಕು ಎಲ್ಲನೂ ಕೂಡ ನಾನು ಒಂದು 2-3 ವೀಡಿಯೋನ ಕಂಪ್ಲೀಟಾಗಿ ನೀಟಾಗಿ ನೋಡಿಕೊಂಡೆ. ತುಂಬ ವೀಡಿಯೋಸ್ಗಳಿಂದ ತುಂಬಾ ಎಲ್ಪ್ ಆಯಿತು ಯೂಟ್ಯೂಬ್ ವೀಡಿಯೋಸಿಂದ. ಹಾಗಾಗಿ ನಾನು ಕೂರ್ಸೋದಕ್ಕೂ ಕೂಡ ಎಲ್ಪ್ ಆಯಿತು. ಇಲ್ಲ ಅಂತಲೇ ನನಗೂ ಕೂಡ ತುಂಬ ಗೊತ್ತಾಗ್ತಾ ಇರಲಿಲ್ಲ. ನಮ್ಮ ಮನೇಲಿ ಅಮ್ಮ ಆಗಲಿ ನಮ್ಮ ಅತ್ತೆ ಆಗಲಿ ಯಾರೂ ಕೂರಿಸಿಲ್ಲ. ಹಂಗಾಗಿ ನಾನು ಅದನ್ನು ನೋಡಿದ್ದಕ್ಕೆ ಯೂಟ್ಯೂಬ್ ವೀಡಿಯೋಸ್ನ ನಂಗೆ ಕೂಡ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ಅದನ್ನೆಲ್ಲ ಕಾಯಿಗೆಲ್ಲ ಅರಿಶಿನ ಎಲ್ಲ ಹಚ್ಚಿ ಎತ್ತಿಟ್ಕೊಂಡೆ. ಅದು ಸ್ವಲ್ಪ ಡ್ರೈ ಆಗಬೇಕಲ್ವ, ಅದು ಹಸಿ ಹಸಿ ಥರನೇ ಇರುತ್ತೆ. ಹಾಗಾಗಿ ಮತ್ತು ಮೈದಾದಲ್ಲಿ ಅದರಲ್ಲೆಲ್ಲ ಹಚ್ತಾರಂತೆ, ಕಡಲೆ ಹಸಿಟ್ಟಲ್ಲೆಲ್ಲ ಆ ಥರ ಎಲ್ಲ ಮಾಡಬಾರ್ದಂತೆ. ಉತ್ತಮ ಅಂತ ಅಂದರೆ ಗೋಧುವೆ ಹಿಟ್ಟಂತೆ. ನಾನು ತಿಳ್ಕೊಂಡಿರೋದನ್ನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಅದರಲ್ಲೇ ಹಚ್ಬೇಕಂತೆ. ಸೊ ಹಾಗಾಗಿ ನಾನು ಕೂಡ ಗೋಧುವೆ ಹಿಟ್ಟಿಂದನೇ ನಾನು ಹಚ್ಕೊಂಡೆ. ಆ್ಯಂಡ್ ಇದನ್ನು ಈ ಪರ್ಪಲ್ ಕಲರ್ ಫ್ಲವರ್ ಬಂದು ನಾನು ತಂದು ಆಲ್ರೆಡಿ ಒಂದು 3 ವರ್ಷನೇ ಆಗೋಗ್ಬಿಟ್ಟಿತ್ತು. ಆವಾಗಿಂದ ಏಂತಕ್ಕೂ ಯೂಸೇ ಮಾಡಿರಲಿಲ್ಲ ನಾನು. ಆದರೆ ಇವತ್ತು ಅದನ್ನು ಯೂಸ್ ಮಾಡೋಕ್ಕೆ ಕೂಡ ಕಾಲ ಕೂಡಿ ಬಂತು ಅಂತಲೇ ಹೇಳ್ಬೋದು. ಫ್ಲವರ್ಸ್ ಎಲ್ಲ ತರ್ಸೋಣ ಅಂದ್ಕೊಂಡೆ ಅಂತ, ಇದು ತರ್ಸೋಣ ಅದು ತರ್ಸೋಣ ಅಂದ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಟೈಮ್ ಹತ್ರ ಬಂದಿರೋದೇ ಗೊತ್ತಾಗಿಲ್ಲ, ಅಷ್ಟು ಡಿಲೇ ಆಗೋಯ್ತು. ಇನ್ನು ಬುಕ್ ಮಾಡಿದ್ರೂ ಅದು ಬರೋದು ಲೇಟು ಅಂತ ಹೇಳ್ಬಿಟ್ಟು ಇರೋದ್ರಲ್ಲೇ ನಾನು ಈ ರೀತಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ಡೆಕೋರೇಷನ್ನ ಮಾಡಿದ್ವಿ. ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ಸಂಜೆನೇ ಲಕ್ಷ್ಮಿಗೆ ಕೆಳಗಡೆ ಅಷ್ಟಲಕ್ಷ್ಮಿ ದಳ ರಂಗೋಲಿನ ಹಾಕ್ಕೊಂಡು ಅದ್ರ ಮೇಲೆ ಬಾಳೆ ಎಲೆನ ಇಟ್ಕೊಂಡು ಅದ್ರ ಮೇಲೆ ಅಕ್ಕಿನ ಹಾಕ್ಕೊಂಡು ಇವಾಗ ಚೊಂಬು ಬಿಂದಿಗೆನ ಇಟ್ಕೊಂಡು ಲಕ್ಷ್ಮಿಗೆ ಸೀರೆ ಎಲ್ಲ ಉಡ್ಸಿ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಪೂಜೆ ಕರೆಕ್ಟ್ ಟೈಮಿಗೆ ಮಾಡೋದಕ್ಕೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲ ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಸೀರೆ ಉಡ್ಸೋದಕ್ಕೇ ಎಷ್ಟು ಟೈಮ್ ಹಿಡಿತು ಅಂದರೆ ನನಗೆ ಇಷ್ಟು ಟೈಮ್ ಹಿಡಿಯುತ್ತೆ ಹಿಂಗೆಲ್ಲ ಆಗುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ.
ಫಸ್ಟ್ ಟೈಮ್ ಅಲ್ವ, ನಾನೆಲ್ಲೋ ಬೇಗ ಬೇಗ ಆಗ್ಬಿಡುತ್ತೆ, ನಾನು ಇವಾಗ ಬ್ರೈಡ್ಸ್ಗೆಲ್ಲ ಉಡಿಸ್ತೀವಲ್ಲ ಆ ಥರನೇ ಅಷ್ಟು ಈಸಿ ಇರುತ್ತೆ ಅಂದ್ಕೊಂಡ್ರೆ ನಿಜವಾಗ್ಲೂ ಅಷ್ಟು ಈಸಿ ಇಲ್ಲ. ನಿಧಾನಕ್ಕೆ ನೋಡಿಕೊಂಡು ಬಕ್ಕೊಂಡು ಕೂತ್ಕೊಂಡು ನನಗೊಂದು ಸೊಂಟನೇ ನೋವು ಬಂದ್ಬಿಡ್ತು, ಹಂಗೆ ಆಗೋಗ್ಬಿಡ್ತು. ಆದ್ರೂ ಖುಷಿ, ಫುಲ್ ಫೈನಲ್ ಬಂದಮೇಲಂತೂ ತುಂಬಾ ಖುಷಿ ಆಗ್ಕೊಡುತ್ತೆ. ಬಟ್ ಮಾಡ್ಬೇಕಾದ್ರಂತೂ ಸ್ವಲ್ಪ ಒಬ್ಬಳೇ ಅಲ್ವಾ, ಯಾರೂ ಇಲ್ಲ ಎಲ್ಪಿಗೆ. ಬಟ್ ಅಮ್ಮ ಸಂಜೆ ಅಂಗಡಿ ತವಿಂದ ಬಂದು ರವೆ ಉಂಡೆ ಮತ್ತು ಕರ್ಜಿಕಾಯಿ ಮಾಡೋಣ ಅಂತ ಹೇಳಿದ್ದೆ. ಅದನ್ನು ಕೂಡ ಮಾಡ್ಕೊಂಡಿರಲಿಲ್ಲ ಮುಂಚೆನೇ. ಫಸ್ಟ್ ಟೈಮ್ ಅಲ್ವಾ, ಗೊತ್ತಿರಲಿಲ್ಲ. ಬಟ್ ಈ ಟೈಮ್ ಈ ಸತಿ ಫುಲ್ ಎಕ್ಸ್ಪೀರಿಯೆನ್ಸ್ ಆಯಿತು. ನೆಕ್ಸ್ಟ್ ಸರಿಗೆಲ್ಲನೂ ಕೂಡ ಕರೆಕ್ಟಾಗಿ ಬೇಗ ಬೇಗನೆ ಮುಂಚೆನೇ ಎಲ್ಲ ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ಐಡಿಯಾ ಬಂತು ನನಗೆ. ಅಮ್ಮ ಕರ್ಜಿಕಾಯಿ ರವೆ ಉಂಡೆ ಅದೆರಡು ಕೆಳಗಡೆ ಹೋಗೇ ಮಾಡ್ತೀನಿ, ಇಲ್ಲೇ ಮಾಡು ಅಂದೆ. ಇಲ್ಲ ನಾನು ಕೆಳಗಡೆ ಹೋಗೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಕೆಳಗಡೆನೇ ಹೋದರು. ಅದಾದಮೇಲೆ ನಾನು ನೀರೆಲ್ಲ ಅಂದರೆ ಅದು ಬಿಂದಿಗೆಗೆ ನೀರು ಇಟ್ಕೊಳ್ಳೋಕ್ಕೂ ಮುಂಚೆ ಗಂಗೆಗೆ ಪೂಜೆ ಮಾಡಿನೇ ಇಟ್ಕೊಬೇಕಂತೆ. ಅಥವಾ ಹೊಸ ಬಿಂದಿಗೆಯಲ್ಲಿ ನೀರು ನೆಲ್ಲಿ ಇಲ್ಲ ಅಂತಂದರೆ ಹೊಸ ಬಿಂದಿಗೆಯಲ್ಲಿ ತುಂಬಿರೋ ಗಡಿಗೆಯಿಂದ ನೀರು ಹಾಕ್ಕೊಂಡು ಮಾಡಬೇಕಂತೆ. ಅದಾದಮೇಲೆ ನಾನು ನೆಕ್ಸ್ಟ್ ಇಕ್ಕಿದ ಚೊಂಬು ತಾಮ್ರದ್ದು, ಬೆಳ್ಳಿದು ಅಥವಾ ಕಂಚಿಂದು ಈ ಥರ ಇಡ್ಬೋದಂತೆ. ನಾನು ಅಲ್ಲಿ ತಾಮ್ರದ್ದೇನೆ ಇಟ್ಟಿದ್ದೆ. ಅದನ್ನು ಇಟ್ಟು ಅದಕ್ಕೂ ಕೂಡ ನೀರು ತುಂಬಿದ್ದೀನಿ. ಇನ್ನೂ ವರಮಹಾಲಕ್ಷ್ಮಿದು ಪ್ರಾಣ ಪ್ರತಿಷ್ಠಾಪನೆ ಇನ್ನೂ ಮಾಡಿಲ್ಲ. ಬಟ್ ನೀರು ತುಂಬಿ ಸೀರೆ ಎಲ್ಲ ಉಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಉರಿಸ್ತಾ ಇದ್ದೀನಿ ರಾತ್ರಿಯೇ. ನನಗಿದೊಂದು ಡೌಟ್ ಇತ್ತು. ಮತ್ತು 2-3 ವೀಡಿಯೋ ನೋಡಿದಾಗ ಆವಾಗ ನನಗೆ ಬೇರೆ ಬೇರೆ ವೀಡಿಯೋದಲ್ಲಿ ಕ್ಲಾರಿಟಿ ಸಿಕ್ತು. ಒಂದೇ ವೀಡಿಯೋದಲ್ಲಿ ಎಲ್ಲರೂ ಒಬ್ಬೊಬ್ರಿಗೆ ಗೊತ್ತಿರೋದು ಅಂದರೆ ಒಂದೊಂದು ಹೇಳ್ಬೇಕಾದ್ರೂ ಕೂಡ ನಾವು ಎಲ್ಲ ಈ ಥರನೇ ಹೇಳ್ಬೇಕು ಅಂತ ಅಂದ್ಕೊತೀವಿ, ಒಂದೊಂದು ಮಿಸ್ ಆಗಿಬಿಡುತ್ತೆ. ಹಾಗಾಗಿ ಒಂದೆರಡು ವೀಡಿಯೋ ನೋಡಿದಾಗ ನನಗೂ ಕೂಡ ಐಡಿಯಾ ಬಂತು, ಹಾಗಾಗಿ ನಾನು ಮಾಡಿದೆ. ಆ್ಯಂಡ್ ಇದು ಸ್ವಲ್ಪ ಜರ್ಗಾಡ್ದಂಗೆ ಆಗ್ತಾಯಿತ್ತು, ಅದಕ್ಕೆ ಡಬಲ್ ಟೇಪ್ ಹಾಕ್ಬಿಟ್ಟು ಎರಡರ ಮಧ್ಯೆ ನಾನು ಇದನ್ನು ಸ್ಟಿಕ್ ಮಾಡಿದೆ. ಮತ್ತು ಇದು ಸ್ಯಾರಿನ ನಾನು ಕಲ್ಲೂರಿಂದ ತರಿಸಿದ್ದೆ. ಆ್ಯಂಡ್ ಬ್ಲೌಸ್ನ ಪೀಸ್ನ ಕಟ್ ಮಾಡಿಬಿಟ್ಟು ಅದನ್ನು ಬ್ಲೌಸ್ ಥರನೇ ಮೇಲ್ಗಡೆದಕ್ಕೆ ಕಟ್ಟಿ ಅದಾದಮೇಲೆ ಸ್ಯಾರಿನ ನಾನು ಡಬಲ್ ಲೇಯರ್ ಸ್ಯಾರಿನೇ ನಾನು ಉಡಿಸ್ಕೊಂಡೆ. ಫಸ್ಟು ಸಿಂಗಲ್ದೇ ಉಡ್ಸೋಣ ಅಂದ್ಕೊಂಡೆ, ಬಟ್ ಇನ್ನೊಂದ್ಸರಿ ಡೌಟ್ ಬಂತು ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಶಾರ್ಟ್ಸ್ ನೋಡ್ತಿರ್ಬೇಕಾದ್ರೆ ಡಬಲ್ ಉಡ್ಸಿರೋದು ಯಾವುದೋ ಒಂದು ನೋಡಿದೆ, ಅದೊಂದು ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಂಗಾಗಿ ನಾನು ಇದನ್ನು ಡಬಲ್ ಟ್ರೈ ಮಾಡೋಣ, ಇದು ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿತ್ತು ಅಂದ್ಬಿಟ್ಟು ಡಬಲ್ ಉಡಿಸ್ದೆ. ಈ ಥರ ತುಂಬಾ ಚೆನ್ನಾಗಿ ಬಂತು. ಆ್ಯಂಡ್ ಅಲ್ಲಿ ಸ್ಟಿಕ್ಕು ಮತ್ತು ಕಡ್ಡಿ ಯೂಸ್ ಮಾಡಿರ್ತೀವಲ್ವ, ಅದು ಹೊಸ್ದಾಗೆ ಯೂಸ್ ಮಾಡಬೇಕಂತೆ. ಹಾಗಾಗಿ ಇದು ನಮ್ಮ ಮನೆ ಮಂಚ ಮಾಡಿಸ್ಬೇಕಾದ್ರೆ ಅದ್ರದ್ದು ಪಟ್ಟಿದು ಅಂತ ಹೇಳ್ಬಿಟ್ಟು ತರಿಸಿದ್ವಿ, ಅದು ಸ್ವಲ್ಪ ಮಿಕ್ಕಿತ್ತು, ಅದನ್ನೇ ನಾನು ಯೂಸ್ ಮಾಡಿಕೊಂಡೆ. ಅದೊಂದು ಸ್ಟಿಫಾಗಿ ಕುಂತ್ಕೊಂತು. ಈ ಪಟ್ಟಿನೇ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ, ಕಡ್ಡಿಗಿಂತ ಇದೇ ಚೆನ್ನಾಗಿ ಕುಂತ್ಕೊಂತು, ಚೆನ್ನಾಗೇ ಫಿಟ್ಟಾಗಿತ್ತು ಅಂತಲೇ ಅನ್ನಿಸ್ತು ನನಗಂತೂ. ಇವಾಗ ಫುಲ್ ಸ್ಯಾರಿ ಎಲ್ಲ ಲಕ್ಷ್ಮಿಗೆ ಉಡ್ಸಿ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಇವಾಗ ನಾನು ಈ ಜ್ಯುವೆಲ್ಸ್ನ ಬಂದು ನಾನು ಮಂತ್ರಾಲಯದಲ್ಲಿ ನನಗೆ ತುಂಬ ಇಷ್ಟ ಆಗಿತ್ತು, ಅವತ್ತಿಂದ ತೊಗೋಬೇಕು ಅಂತ ಹೇಳ್ಬಿಟ್ಟು ಕಾಸಿನ ಸರ ಥರ. ಹಾಗಾಗಿ ಅಲ್ಲಿ ತೊಗೊಂಬಂದಿದ್ದೆ 250 ರುಪೀಸ್ಗೆ 2 ಚೈನು. ಅದನ್ನು ನಾನು ಇವಾಗ ಹೊಸದೇ ಹಾಕ್ಬೇಕಲ್ವ, ಹಾಗಾಗಿ ನಾನು ಕೂಡ ವೇರ್ ಮಾಡಿರಲಿಲ್ಲ. ಹಾಗಾಗಿ ಲಕ್ಷ್ಮಿಗೇ ಫಸ್ಟು ವೇರ್ ಮಾಡಿದೆ. ಅದಾದಮೇಲೆ ಕಾಯಿ ಕೂಡ ಸ್ವಲ್ಪ ಡ್ರೈ ಆಗಿತ್ತು, ಅದಕ್ಕೆ ಪೇಪರಲ್ಲಿ ಈ ಥರ ಕಟಿಂಗ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಬಂದಿತ್ತು. ಕಾಯಿಗೂ ಕುಂಕುಮ ಇಟ್ಕೊಂಡೆ, ಅದು ತುಂಬ ಚೆನ್ನಾಗಿ ಬಂತು. ಅದಾದಮೇಲೆ ಅಮ್ಮ ಕೆಳಗಡೆ ರವೆ ಉಂಡೆ ಎಲ್ಲ ಮಾಡಿಟ್ಟಿದ್ರು, ಕರ್ಜಿಕಾಯಿಗೆಲ್ಲ ಕಲಸಿ ಒತ್ತಿ ಇಟ್ಟಿದ್ರು. ನಾನು ಕೆಳಗಡೆ ಹೋಗಿ ಊಟ ಮಾಡಿ ಎಲ್ಲನೂ ಎತ್ಕೊಂಡು ಮೇಲ್ಗಡೆನೇ ಬಂದು ಎಣ್ಣೆಲಿ ಹಾಕಿ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೇಲೇ ಬಂದೆ. ಅಮ್ಮ ಎಲ್ಲ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ಕೆಳಗಡೆ ಅವರೂ ಕ್ಲೀನ್ ಮಾಡ್ಕೊತಾಯಿದ್ರು. ಹಾಗಾಗಿ ನಾನು ಮೇಲ್ಗಡೆನೇ ಬಂದು ಇದೊಂದನ್ನು ಬೇಯಿಸ್ಕೋಬೇಕಾಗಿತ್ತು ಅಷ್ಟೇ. ಅದೊಂದನ್ನು ಬೇಯಿಸ್ಕೊಂಡು ಮಿಕ್ಕಿದ ಕೆಲಸ ಇನ್ನೊಂದು ಬಾಕಿ ಇತ್ತು. ಹಾಗಾಗಿ ಮೇಲೆ ಬಂದು ಆ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಕರ್ಜಿಕಾಯನ್ನು ಬೇಯಿಸ್ಕೊಂಡ್ರೆ ತಿಂಡಿ ಐಟಮ್ದೆಲ್ಲ ಮುಗ್ದಿರುತ್ತೆ. ಒಂದು ಕೆಲಸ ಮಾಡೋಕ್ಕಿಟ್ಟು ಮತ್ತೆ ಇನ್ನೂ ಒಂದು ಸಣ್ಣ ಪುಟ್ಟ ಆ ಕೆಲಸ ಈ ಕೆಲಸಗಳ್ನು ಕೂಡ ಜೊತೆಲೇ ಮಾಡ್ಕೊತಾ ಇದ್ದೆ. Because time ಇಲ್ದಿರೋ ಕಾರಣ ಒಟ್ಟಿಗೆ ಒಂದನ್ನೇ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇದನ್ನೇ ಅಮ್ಮ ಮಾಡಿಕೊಟ್ಟಿದ್ದು, ರವೆ ಉಂಡೆ ಮತ್ತು ಕಡಲೆ ತುಂಬಿಟ್ಟು ಮಾಡಿದರು. ಇನ್ನು ಕರ್ಜಿಕಾಯಿ ಒಂದು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಹಂಗೇನೆ ಎಲ್ಲ ಬೇಯಿಸ್ಕೊಂಡು ರೆಡಿ ಆಯಿತು ಕರ್ಜಿಕಾಯಿ. ಇವಾಗ ಎಲ್ಲ ಅಂಟ್ಕೊಂಡಿದ್ನಲ್ಲ ಎಲ್ಲ ಸ್ಯಾರಿ ಉಡ್ಸೋದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಕೊಂಡೆ. ಇವಾಗ ಎಲ್ಲ ಫಿನಿಶ್ ಆಗಿದೆ ಅಡುಗೆ ಮನೆ ಕೆಲಸ. ಇವಾಗ ಹೂವು ತರಿಸಿದ್ನಲ್ಲ, ಹಾರ ಎಲ್ಲ ರೇಟ್ ಮಾತಾಡ್ಸೋಕ್ಕೆ ಆಗ್ತಾಯಿರಲಿಲ್ಲ. ಹಂಗಾಗಿ ಕಾಡು ಮಲ್ಲಿಗೆ ಮೊಗ್ಗಿನೇ ಒಂದು 1/4 kg ತರಿಸ್ಕೊಂಡಿದ್ದೆ. ಅದನ್ನೇ ಕಟ್ಟಿ ನೋಡಿದೆ, ಕಟ್ಟಿ ನೋಡಿದೆ ಹಂಗೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಏನೋ ಒಂಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಎಲ್ಲ ಬಿಚ್ಚಿಬಿಟ್ಟು ನನಗೆ ದಿಂಡು ಕಟ್ಟೋಕೆ ಕೂಡ ಬರ್ತಾಯಿತ್ತು. ಹಾಗಾಗಿ ದಿಂಡನ್ನೇ ಕಟ್ಬಿಡೋಣ ಅಂತ ಹೇಳ್ಬಿಟ್ಟು ದಿಂಡು ಕಟ್ಟೋದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ನಾನು ದಿಂಡು ಕಟ್ಟೋದು ಕಲ್ತಿದ್ದು ನಾನು ಒಂದು 7th 8th ಇರ್ಬೇಕಾದ್ರೇ ಕಲ್ತ್ಕೊಂಡೆ. ನಮ್ಮ ಎರಡನೇ ಅತ್ತೆಯವ್ರ ಮಗ ಅವ್ರು ನಂಗೆ ಹೇಳ್ಕೊಟ್ಟಿದ್ದು. ನಾವು ರಜಕ್ಕೆ ಹೋಗ್ತಿರ್ಬೇಕಾದ್ರೆ ಅವ್ರ ಮನೆ ಹತ್ರ ಎಲ್ಲ ಹೂವು ಎಲ್ಲ ಕಟ್ಟೋರು. ಆವಾಗ ಮಲ್ಲಿಗೆ ಹೂ ಮೊಗ್ಗನ್ನ ಇಟ್ಕೊಂಡು ಅದರಲ್ಲಿ ಹೇಳ್ಕೊಟ್ಟಿದ್ರು. ಅದು ಇನ್ನೂ ನಂಗೆ ನೆನಪಿತ್ತು. ಬಟ್ ನಾನು ಯಾವಾಗ್ಲೂ ಕಟ್ತಾ ಇರಲಿಲ್ಲ. ಬಟ್ ಏನಾದ್ರು ಇದ್ದಾಗಷ್ಟೇ ಇವಾಗ ಕಟ್ಕೊತೀನಿ. ಕೈ ಕೂಡ ಉರಿ ಬಂದ್ಬಿಡುತ್ತೆ ಕಟ್ತಾ ಕಟ್ತಾ. ಹಂಗಾಗಿ ಮಲ್ಲಿಗೆ ಹೂವಿನ ದಿಂಡನ್ನು ಜಾಸ್ತಿ ರೇಟ್ ಯಾಕೆ ಹೇಳ್ತಾರೆ ಅಂದರೆ ಈ ಕಾರಣಕ್ಕೇ ರೇಟ್ ಹೇಳ್ತಾರೆ. ನಾನೆಲ್ಲ ಕಟ್ಕೊತಿರ್ಬೇಕಾದ್ರೆ ನಿಮಗೆ ಟೈಮ್ ಕೂಡ ತೋರಿಸ್ತಾ ಇದ್ದೆ. ಮಧ್ಯೆ ಮಧ್ಯೆ 12 ಗಂಟೆ 12:15 ಆ ಥರ ಎಲ್ಲ ಆಗಿತ್ತು. ನಾನು ಈ ದಿಂಡನ್ನ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದಾಗ ಬಟ್ ಎಂಡ್ ಆಗೋಷ್ಟರಲ್ಲಿ ಒಂದೂವರೆನೇ ಆಗೋಯ್ತು. ಇದನ್ನೆಲ್ಲ ಎತ್ತಿಟ್ಟು ಮತ್ತೆ ನಾನು ಕ್ಲೀನ್ ಮಾಡೋ ಅಷ್ಟರಲ್ಲೆಲ್ಲ ಒಂದೂವರೆನೇ ಆಗೋಗ್ಬಿಟ್ಟಿತ್ತು. ಇವಾಗ ಇಷ್ಟು ದಿಂಡನ್ನು ಕಟ್ಕೊಂಡಿದ್ದೀನಿ. ದಿಂಡು ಕಟ್ಟೋಕ್ಕೆ ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈ ಥರ ತೊಟ್ಟು ಉದ್ದ ಇದ್ದರೆ ಈ ಥರ ದಪ್ಪದಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಸಣ್ಣ ಇದ್ದರೆ ಸ್ವಲ್ಪ ತೆಳ್ಳಗೆ ಕಾಣುತ್ತೆ. ಇವಾಗ ಫುಲ್ ದಿಂಡು ರೆಡಿಯಾಗಿದೆ. ಮಧ್ಯಕ್ಕೆ ಸೇವಂತಿಗೆ ಹೂವು ಮತ್ತು ಪರ್ಪಲ್ ಕಲರ್ ಸೇವಂತಿಗೆ ಹೂವು ಎರಡೂ ಹಾಕಿ ಈ ರೀತಿಯಾಗಿ ನನಗೆ ಬಂದಂಗೆ ನಾನು ಈ ಥರ ಕಟ್ಟಿದ್ದೀನಿ. ಚೆನ್ನಾಗಿದೆಯಾ ಏನು, ಅದರಲ್ಲೂ ಒಂದು ಖುಷಿ, ನಾನೇ ಕೈಯಾರೆ ಮಾಡಿರೋ ಹಾರ ಹಾಕ್ತಾಯಿದ್ದೀನಿ ಅನ್ನೋ ಒಂದು ಖುಷಿ ಕೂಡ ನನಗೆ ಒಳಗೊಳಗಡೆನೇ ಇತ್ತು. ಇವಾಗ ಫೈನಲಾಗಿ ಇನ್ನೂ ಸ್ವಲ್ಪ ಒಂದು ಅರ್ಧ kg ತರಿಸಿದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗೇ ಹಾರ ಹಾಕ್ತಾಯಿತ್ತು. ಬಟ್ ಈ ಸತಿ ಏನೇನು ಮಿಸ್ಟೇಕ್ ಮಾಡಿದ್ದೀನೋ ಮುಂದಿನ ಸತಿಗೆಲ್ಲನೂ ಸ್ವಲ್ಪ ಗೊತ್ತಾಗಿರುತ್ತಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋದಕ್ಕೆ ಐಡಿಯಾ ಬಂತು. ಇವಾಗ ಆಲ್ರೆಡಿ 1:15 ಆಗಿತ್ತು ನಾನೆಲ್ಲ ಕಟ್ ಮುಗಿಸೋ ಅಷ್ಟರಲ್ಲಿ. ಮತ್ತು ಅರ್ಶಿಣದ ದಾರನೂ ಕೂಡ ಮಾಡ್ಕೊಂಡಿರಲಿಲ್ಲ ನಾನು. 9 ಎಳೆ 9 ಗಂಟು ಈ ಥರ ಮಾಡ್ಕೊಂಡಿದ್ದೆ. ಕೆಲವೊಬ್ಬರು 16 ಎಳೆ 16 ಗಂಟು ಆ ಥರ ಎಲ್ಲ ಹೇಳ್ತಾರೆ. ಬಟ್ ಇದರಲ್ಲೇ 3 ಎಳೆ ಇರುತ್ತೆ, ಅರ್ಶಿಣದ್ದೇ ತರಿಸ್ಬಿಟ್ಟಿದ್ದೆ.
ವೈಟ್ ದಾರದಲ್ಲೂ ಬೇಕಾದ್ರೆ ಅರ್ಶಿನ ಹಾಕಿ ನಾವು ಮಾಡ್ಕೋಬೋದು, ಬಟ್ ನಂಗೆ ಟೈಮ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ಈ ಥರ ಮಾಡಿಕೊಂಡೆ. ಇವಾಗ ಟೈಮು 1:30 ಆಗಿದೆ. ಇವಾಗೆಲ್ಲ ಫೈನಲಾಗಿ ಎಲ್ಲ ಬೆಳಗ್ಗೆ ಪ್ರಿಪ್ರೇಷನ್ಗೆಲ್ಲ ಮುಕ್ಕಾಲು ಭಾಗ ಮುಗಿಸಿ ಇವಾಗ ಮಲ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆ ವರಮಹಾಲಕ್ಷ್ಮಿ ಪೂಜೆ ಹೇಗೆ ಮಾಡ್ತೀನಿ ಎಲ್ಲ ಅಪ್ಡೇಟ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಇದಿಷ್ಟು ಈ ವ್ಲಾಗು. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much ಇಲ್ಲಿವರೆಗೂ ಪೇಷನ್ಸಿಂದ ನೋಡಿದ್ದಕ್ಕೆ.